ಎಲ್ರಿಗೂ ನಮಸ್ಕಾರ. Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಡ್ರೈ ಗೋಬಿ ಮಾಡ್ತಾಯಿದ್ದೀನಿ. ಡ್ರೈ ಗೋಬಿ ಮಾಡೋಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಸಣ್ಣ ಹೂಕೋಸು ತಗೊಂಡಿದ್ದೀನಿ. ಈ ಹೂಕೋಸನ್ನ ಎಲ್ಲ ಚೆನ್ನಾಗಿ ಬಿಡಿಸಿ ಕುದಿಯೋ ಬಿಸಿನೀರಿಗೆ ಅರಿಶಿನ ಉಪ್ಪು ಹಾಕಿ ನೀರು ಸೋರ್ಲಿಕ್ಕೆ ರೆಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಸೋಯಾ ಸಾಸು, ಒಂದು ಸ್ಪೂನ್ ಟೊಮೆಟೊ ಸಾಸು, ಒಂದು ಅರ್ಧ ಸ್ಪೂನ್ ಚಿಲ್ಲಿ ಸಾಸು, ಒಂದು ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರು, ಒಂದು ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಮೂರು ಸ್ಪೂನ್ ಮೈದಾ ಹಿಟ್ಟು, ಒಂದೂವರೆ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಪೌಡ್ರು, ಒಂದು ಅರ್ಧ ಸ್ಪೂನ್ ಚಿಕನ್ ಮಸಾಲ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ಪೂನ್ ಚಿಲ್ಲಿ ಪೌಡ್ರು. ಒಂದು ಪಾತ್ರೆ ತೊಗೊಂಡಿದ್ದೀನಿ ಕಲಸೋಕ್ಕೆ. ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ ಬಾಣಲೀಲಿ. ಈ ಎಣ್ಣೆ ಕಾಯಷ್ಟರಲ್ಲಿ ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಒಂದು ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನು ಮೈದಾ ಹಿಟ್ಟು, ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೌಡ್ರುಗಳು ಚಿಲ್ಲಿ ಪೌಡ್ರು, ಧನಿಯಾ powder, chicken masala powder, garam masala powder, ಉಪ್ಪು ಮತ್ತು ಸಾಸ್ಗಳು ಹಾಕ್ತಾಯಿದ್ದೀನಿ. Tomato sauce, chilli sauce, soya sauce. ಇವಾಗ ಇದೆಲ್ಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಒಂದ್ಸರಿ ಫಸ್ಟ್ ಮಿಕ್ಸ್ ಮಾಡಿಬಿಟ್ಟು ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ಇದೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕೈಲಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೊತಾ ಇದ್ದೀನಿ, ಅವಾಗ ಹಾಕೊಂಡಿರಲಿಲ್ಲ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಚೂರು ತೆಳು ಮಾಡ್ಕೊತೀನಿ. ಈಗ ಹೂಕೋಸು ಇದಕ್ಕೆ ಹಾಕೊತಾ ಇದ್ದೀನಿ. ಈಗೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯ್ತಿದೆ, ಇವಾಗ ಬಾಣಲಿಗೆ ಹಾಕ್ತೀನಿ. ಇವಾಗ ಹಾಕ್ತಾಯಿದ್ದೀನಿ. ಒಂದೊಂದೇ ತೆಗ್ದು ಇವಾಗ ಎಣ್ಣೆಗೆ ಎಲ್ಲ ಹಾಕಬೇಕು.
ಈ ಗೋಬಿ ಬೆಂದೈತೆ, ಎಲ್ಲ ಜಾಲರಿಗೆ ಎತ್ತಾಕಂತ ಇದ್ದೀನಿ. ಇದೇ ರೀತಿ ಇನ್ನೊಂದು ಬೆ ಹಾಕಂತೀನಿ, ಇನ್ನೊಂದು ಬೆ ಹಾಕ್ತಾಯಿದ್ದೀನಿ. ಬೆಂದೈತೆ, ತೆಗಿತಾ ಇದ್ದೀನಿ. ಇದನ್ನ ಇನ್ನೊಂದು ಮತ್ತೊಂದು ಸರಿ ಇನ್ನೊಂದು ಸರಿ ಬೇಯಿಸ್ಕೋಬೇಕು, ಎರಡು ಸರಿ ಬೇಯಿಸ್ಕೋಬೇಕು. ಅವೇ ಕರ್ದಿಟ್ಕೊಂಡಿದ್ನಲ್ಲ ಅದನ್ನು ಮತ್ತೆ ಇನ್ನೊಂದು ಸರಿ ಬೇಯಿಸ್ಬೇಕು. ಈಗ ಒಂದು ನೈಂಟಿ ಪರ್ಸೆಂಟ್ ಬೇಯಿಸಿರ್ತೀನಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸ್ಬೇಕು, ಆವಾಗ ಗೋಬಿ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಬೇಯಕ್ಕೆ ಎತ್ತುತ್ತಾ ಇದ್ದೀನಿ, ಎರಡು ಬೆ ಆಯಿತು. ಎರಡೆರಡು ಸರಿ ಬೇಯಿಸ್ಕೊಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಈಗ ಡ್ರೈ ಗೋಬಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಹಿಂಗೆ ಒಂಚೂರು ಚಾಟ್ ಮಸಾಲೆ ಎಲ್ಲ ಉದುರಿಸ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ಪುದೀನ ಚಟ್ನಿ ಜೊತೆ ತುಂಬ ಸೂಪರಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.